ಮಡಿಕೇರಿಯ ಮುಖ್ಯ ರಸ್ತೆಯಲ್ಲೇ ಬಾಯ್ಬಿಟ್ಟು ತೀರಾ ಅಪಾಯಕಾರಿಯಾಗಿದ್ದ ಒಳಚರಂಡಿ ಮೃತ್ಯುಕೂಪಕ್ಕೆ ಕೌನ್ಸಿಲರ್ ಒಬ್ಬರು ಮುಕ್ತಿ ನೀಡುವ ಮೂಲಕ ಸಾರ್ವಜನಿಕರ ಸಮಸ್ಯೆಗೆ ಸಕಾಲಿಕವಾಗಿ ಸ್ಪಂದಿಸಿದ್ದಾರೆ. ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಸಮೀಪ ಗ್ರಾಮಾಂತರ ಪೊಲೀಸ್ ಠಾಣೆಯ ಎದುರು ಒಳಚರಂಡಿಯ ಚೇಂಬರ್ ಕುಸಿದು ರಸ್ತೆ ಮಧ್ಯೆ ಮೃತ್ಯುಕೂಪವೇ ನಿರ್ಮಾಣವಾಗಿತ್ತು. ಸಮಸ್ಯೆ ಬಗ್ಗೆ ಚಿತ್ತಾರದಲ್ಲಿ ವಿಸ್ತೃತ ವರದಿಯೂ ಪ್ರಸಾರವಾಗಿತ್ತು. ವಿಶೇಷವೆಂದರೆ ಇದು ಕೌನ್ಸಿಲರ್ ಅರುಣ್ ಶೆಟ್ಟಿ ಅವರ ವಾರ್ಡ್ ವ್ಯಾಪ್ತಿಗೆ ಬರುವುದಿಲ್ಲ. ಹೀಗಿದ್ದರೂ ಜನರ ದೂರುಗಳನ್ನು ಆಲಿಸಿದ ಅರುಣ್ ಶೆಟ್ಟಿ ಕೂಡಲೇ ಒಳಚರಂಡಿ ಮಂಡಳಿ ಅಧಿಕಾರಿಗಳನ್ನು ಸಂಪರ್ಕಿಸಿ ಸಮಸ್ಯೆಗೆ ಮುಕ್ತಿ ಹಾಡಿದ್ದಾರೆ. ಮೈಸೂರಿನಿಂದ ಚೇಂಬರ್ನ ಮೇಲ್ಭಾಗದ ಕಾಂಕ್ರೀಟ್ ಜೋಡಣೆಯನ್ನು ತರಿಸಿ ಶನಿವಾರ ಮಧ್ಯಾಹ್ನದ ವೇಳೆಗೆ ಚೇಂಬರ್ ಅನ್ನು ಸಿಮೆಂಟ್ ಬಳಸಿ ಭದ್ರಪಡಿಸಲಾಗಿದೆ. ಒಳಚರಂಡಿ ಮಂಡಳಿಯ ಗುತ್ತಿಗೆದಾರನ ನೇತೃತ್ವದಲ್ಲಿ ಕಾರ್ಮಿಕರು ರಸ್ತೆ ಗುಂಡಿಯನ್ನು ಮುಚ್ಚಿದ್ದಾರೆ. ಈ ಗುಂಡಿಯ ಸಮೀಪವೇ ಇಕ್ಕೆಲಗಳಲ್ಲಿ ರಸ್ತೆ ಇಕ್ಕಟ್ಟಾಗಿದ್ದು ವಿಸ್ತರಿಸಬೇಕಾದ ಅಗತ್ಯವಿದೆ ಎಂದು ಜನರು ಮನವಿ ಮಾಡಿದ್ದಾರೆ.
ದಿನ ಒಂದು ಸುಮಾರು ಒಂಬತ್ತುವರೆಗೆ ಇಲ್ಲಿ ಯು ಜಿ ಡಿ ಸ್ಲ್ಯಾಬ್ ಏನಿದೆ ಅದು ಬಿದ್ದೋಗ್ಬಿಟ್ಟಿತ್ತು. ನಿನ್ನೆ ಚಿತ್ತಾರ ವಾಹಿನಿ ಮುಖಾಂತರ ನಾವು ಕೇಳ್ಕೊಂಡಿದ್ವಿ, ಸಂಬಂಧಪಟ್ಟ ಇಲಾಖೆಯವರು ಬಂದು ಅಧಿಕಾರಿಗಳು ನೋಡಿ ಸರಿ ಮಾಡಬೇಕು ಅಂತೇಳಿ. ಅದೇ ಪ್ರಕಾರ ಹೇಳಿದ ಅದೇ ನಿನ್ನೆ ಮಾಡಲಿಲ್ಲ, ಇವತ್ತು ಬಂದಿದ್ದಾರೆ. ಹಾಗೆ ಕೌನ್ಸಿಲರ್ ಅರುಣ್ ಶೆಟ್ಟಿ ಅವರು ಸ್ಪಂದನೆ ಮಾಡಿ ಬಂದು ಕೆಲಸ ಮುಗಿಸಿಕೊಟ್ಟಿದ್ದಾರೆ, ತುಂಬ ಸಂತೋಷ. ಅದೇ ರೀತಿ ಸ್ವಲ್ಪ ಪಕ್ಕದಲ್ಲಿರುವ ಮೋರಿನ ಒಂದು ಅಗಲ ಮಾಡಿ ಕೊಟ್ಟಿದ್ರೆ ಭಾರಿ ಚೆನ್ನಾಗಿತ್ತು. ಅದನ್ನೊಂದ್ಸಲಿ ವಾಹಿನಿ ಗಮನಕ್ಕೆ ತಂದು ಅಗಲ ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ. ಹಾಗೆ ಇದು ಕೆಲಸ ಮಾಡಿಕೊಟ್ಟ ಎಲ್ಲರಿಗೂ ಹಾಗೆ ಚಿತ್ತಾರ ವಾಹಿನಿಗೂ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಕಾಲಿಕವಾಗಿ ಸ್ಪಂದಿಸಿದ ಅರುಣ್ ಶೆಟ್ಟಿಯವರ ಹೊಣೆಗಾರಿಕೆ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ನಗರದ ಎಲ್ಲೆಡೆ ಒಳಚರಂಡಿ ಕಾಮಗಾರಿ ನಡೆದಿದ್ದರೂ ಉಪಯೋಗಕ್ಕೆ ಬಾರದೆ ಉಳಿದು ಹೋಗಿದೆ. ಪರಿಣಾಮವಾಗಿ ಆಗಿಂದಾಗ್ಗೆ ರಸ್ತೆಗಳೇ ಬಾಯಿ ತೆರೆದುಕೊಂಡು ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ ಎಂದು ಅರುಣ್ ಶೆಟ್ಟಿ ಚಿತ್ತಾರದೊಂದಿಗೆ ಹೇಳಿಕೊಂಡರು.
ಯು ಜಿ ಡಿ ಏನೋ ಗುಂಡಿ ಸ್ಲ್ಯಾಬ್ ಕಟ್ಟಾಗ್ಬಿಟ್ಟು ಕೆಳಗೆ ಬಿದ್ದೋಗಿತ್ತು. ಇಲ್ಲಿಯ ಸಾರ್ವಜನಿಕರು ಅನೇಕ ಜನ ನನಗೆ ಫೋನ್ ಮಾಡಿದ್ರು, ಯು ಜಿ ಡಿ ಗುಂಡು ಬಿದ್ದೋಗಿದೆ ಅಂತೇಳಿ. ಹಾಗೆ ಚಿತ್ತಾರದ ನನ್ನ ಮಿತ್ರರು ಸಮೇತ ಫೋನ್ ಮಾಡಿದರು. ಸೊ ನಿನ್ನೆ ದಿವಸ ನಾನು ಯು ಜಿ ಡಿಗೆ ಸಂಬಂಧಪಟ್ಟ ಇಂಜಿನಿಯರ್ ಅವ್ರನ್ನ ಬಿಪಿನ್ ಅವ್ರನ್ನ ತಕ್ಷಣ ನಾನು ಕಾಂಟ್ಯಾಕ್ಟ್ ಆದೆ. ಅವರು ಶುಕ್ರವಾರ ದಿನ ಜನ ಇಲ್ಲ, ಇವತ್ತು ಕಳ್ಸಿಕೊಡ್ತೀನಿ, ಮೈಸೂರಿಂದ ಸ್ಲ್ಯಾಬ್ ಬರಬೇಕು. ಹಾಗೆ ಇವತ್ತು ಬೆಳಿಗ್ಗೆ ಸ್ಲ್ಯಾಬ್ ಬಂದು ಇವತ್ತು ಈ ಕೆಲಸವನ್ನು ಈ ಮುಗಿಸ್ತಾ ಇದ್ದೀವಿ. ಹಾಗೆ ಯು ಜಿ ಡಿಯಿಂದ ನಮಗೆ ಗೊತ್ತಿರುವ ಹಾಗೆ ತೊಂಬತ್ತು ಪರ್ಸೆಂಟ್ ರೋಡ್ಗಳು ಯು ಜಿ ಡಿಯಿಂದ ಹಾಳಾಗಿರ್ತಕ್ಕಂಥ. ಇದು ಉಪಕಾರಕ್ಕಿಂತ ಉಪದ್ರವ ಜಾಸ್ತಿ ಆಗ್ಬಿಟ್ಟಿದೆ ನಮಗೆ. ಹಾಗೆ ಮುಂದಿನ ದಿನಗಳಾದರೂ ಈ ಯು ಜಿ ಡಿ ಅಂತ ಕಾಮಗಾರಿಗಳನ್ನ ಯಾವುದೇ ಕಾರಣಕ್ಕೂ ಅನುಷ್ಠಾನ ತರಬಾರ್ದು. ಸಾರ್ವಜನಿಕರಿಗೆ ಮತ್ತು ಈ ನಗ ರಸ್ತೆಗೆ ತೊಂದರೆ ಆಗುವಂಥ ಈ ಕಾಮಗಾರಿಗಳನ್ನ ನಿಲ್ಲಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಿದ್ದೇನೆ. ಹಾಗೆ ಯು ಜಿ ಡಿ ನಾವು ಹೇಳಿದ ತಕ್ಷಣ ಬಂದು ಸ್ಪಂದನೆ ಕೊಟ್ಟಂಥ ಯು ಜಿ ಡಿಯ ಅಧಿಕಾರಿ ವರ್ಗದವರಿಗೆ, ಆ, ಸಂಬಂಧಪಟ್ಟ ಸಿಬ್ಬಂದಿ ವರ್ಗದವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಇನ್ನೊಂದೆಡೆ ಸಾಯಿ ಮೈದಾನದ ಪಾರ್ಶ್ವಭಾಗದಲ್ಲಿ ತಡೆಗೋಡೆ ಕಾಮಗಾರಿ ವಿಳಂಬವಾಗಿರುವುದರಿಂದ ವಾಹನ ಸವಾರರು ಬಳಸುದಾರಿಯನ್ನೇ ಅವಲಂಬಿಸಬೇಕಿದೆ. ಕೂಡಲೇ ನಿರ್ಮಿತಿ ಕೇಂದ್ರ ಇತ್ತ ಗಮನಹರಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.